ಹಲೋ, ಹಾಯ್, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವಾದಂತಹ ಒಂದು ತಿನಿಸು ಅಂತಂದರೆ ಹಲಸಿನ ಹಣ್ಣಿನ ಕಡುಬು. ಬಹಳ ವಿಶೇಷವಾಗಿರುತ್ತೆ, ಹಾಗೆಯೇ ಬಹಳ ರುಚಿಯನ್ನು ಸಹ ಹೊಂದಿರುವಂಥ ಒಂದು ಕಡುಬು ಅಂತ ಹೇಳ್ಬೋದು. ಈ ಹಲಸಿನ ಹಣ್ಣಿನ ಕಡುಬನ್ನು ನಾನಾ ರೀತಿಯಲ್ಲಿ ಮಾಡ್ತಾರೆ. ಅಂತಂದರೆ ನಮ್ಮ ಮಂಗಳೂರು ಸೈಡ್ ಮಾಡುವಂತಹ ಕಡುಬು ಬೇರೆ, ಉಡುಪಿ ಕಡೆ ಮಾಡುವಂತಹ ಕಡುಬು ಬೇರೆ, ಹಾಗೆಯೇ ಕುಂದಾಪುರ ಕಡೆ ಮಾಡುವಂತಹ ಹಲಸಿನ ಹಣ್ಣಿನ ಕಡುಬು ಬೇರೆ ಆಗಿರುತ್ತೆ. ನಿಮಗೆ ರೆಸಿಪಿ ಆಲ್ಮೋಸ್ಟ್ ಒಂದೇ, ಆದರೆ ಅಲ್ಲಿ ಹಾಕುವಂತಹ ಇಂಗ್ರೀಡಿಯೆಂಟ್ಸ್ಗಳು ಸ್ವಲ್ಪ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ, ಹಾಗೆಯೇ ಕಡುಬು ಜೊತೆ ಹಾಕುವಂಥ ಸಾರು ಸಹ ಡಿಫ್ರೆಂಟ್ ಆಗಿರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಹಲಸಿನ ಹಣ್ಣು ಕಡುಬನ್ನು ತುಂಬ ಈಸಿಯಾಗಿ ಹಾಗೆ ತುಂಬ ರುಚಿಯಾಗಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ಸಾಗವಾನಿ ಎಲೆಯಲ್ಲಿ ಮಡಿಚಿ ಮಾಡುವಂತಹ ಹಲಸಿನ ಹಣ್ಣು ಕಡುಬು ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಕೆಂಪು ಕೆಂಪಾಗಿ, ಹಾಗೆಯೇ ಅದರ ರುಚಿ ಸಹ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವತ್ತು ನಾವು ಈ ಕಡುಬು ಮಾಡೋದು ಹೇಗೆ ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಈ ಹಲಸಿನ ಹಣ್ಣು ಎಲ್ಲರಿಗೂ ಕೂಡ ಬಲು ಪ್ರಿಯವಾದಂತಹ ಒಂದು ಹಣ್ಣು. ಮೇಲ್ಗಡೆ ಮುಳ್ಳನ್ನು ಹೊಂದಿದ್ರೂ ಒಳಗಡೆ ತುಂಬ ಸಿಹಿಯಾದಂತಹ ಹಣ್ಣನ್ನು ಕೊಡುತ್ತೆ. ಈ ಹಲಸಿನ ಹಣ್ಣಿಂದ ನಾವು ನಾನಾ ರೀತಿಯ ಖಾದ್ಯಗಳನ್ನ ಮಾಡ್ಬೋದು. ಅದರಲ್ಲಿ ಒಂದು ಈ ಹಲಸಿನ ಹಣ್ಣಿನ ಕಡುಬು. ಬನ್ನಿ ನಾವು ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಸ್ನೇಹಿತರೆ, ನಾವೀಗ ಹಲಸಿನ ಹಣ್ಣನ್ನು ಮೊದಲು ಕಟ್ ಮಾಡ್ತಿದ್ದೇವೆ. ಹಣ್ಣು ಎಷ್ಟು ರುಚಿ ಬರುತ್ತೋ ಅಷ್ಟು ನಾವು ಮಾಡುವಂತಹ ಕಡುಬು ಸಹ ರುಚಿ ಬರುತ್ತೆ. ಎಸ್ ನೋಡಿ, ಹಣ್ಣು ಭಾರಿ ಚಂದ ಇರುವ ಹಾಗೆ ಉಂಟು. ಸ್ವೀಟ್ ನೋಡಬೇಕು ಹೇಗಿದೆ ಅಂತ ಹೇಳಿ. ನೋಡಿ, ಇಷ್ಟು ಹಲಸಿನ ಸೊಳೆಯನ್ನು ಬಿಡಿಸಿಟ್ಟಿದ್ದೇವೆ. ನಾವೀಗ ಸಣ್ಣ ಸಣ್ಣ ಪೀಸ್ಗಳಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಯಾಕಂತಂದರೆ ಇದನ್ನು ನಮಗೆ ರುಬ್ಲಿಕ್ಕಿದೆ. ರುಬ್ಬುವಾಗ ಆದಷ್ಟು ಸಣ್ಣ ಸಣ್ಣ ಪೀಸ್ಗಳಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಹಾಗೆಯೇ ತುಂಬ ನೈಸಾಗಿ ನಮಗೆ ಅದನ್ನು ರುಬ್ಕೊಳ್ಳಿಕ್ಕೆ ಸಹ ಅನುಕೂಲ ಆಗುತ್ತೆ.
ಎಲ್ಲ ಹಲಸಿನ ಸೊಳೆಗಳನ್ನು ನಾವು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇವೆ. ನಾವು ಈಗಾಗಲೇ ಅಕ್ಕಿಯನ್ನು ಸಹ ನೆನೆ ಹಾಕಿದ್ದೇವೆ. ಇದಕ್ಕೆ ಇದರಲ್ಲಿ ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಕೊಚ್ಚಿಲ ಅಕ್ಕಿ ಹಾಗೆಯೇ ಕಾಲು ಕೆ ಜಿಯಷ್ಟು ಬೆಳತಿಗೆ ಅಕ್ಕಿಯನ್ನು ಹಾಕಿ ನಾವು ಇದನ್ನು ನೆನೆಸಿಟ್ಟಿದ್ದೇವೆ. ಇದನ್ನು ಸುಮಾರು ಏಳು ಗಂಟೆಗಳ ಕಾಲ ನೆನೆಸಿಡಬೇಕಾಗತ್ತೆ. ಅಕ್ಕಿಯನ್ನು ಗ್ರೈಂಡರಿಗೆ ಹಾಕಿ ನಾವು ಇದನ್ನು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಗೆ ರುಬ್ಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆ ನಾವು ಹಲಸಿನ ಸೊಳೆಯನ್ನು ಸಹ ಹಾಕಿ ಒಟ್ಟಿಗೆ ನಾವು ಇದನ್ನು ರುಬ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸ್ತಿದ್ದೇವೆ. ನೀರು ನಮಗೆ ಹೆಚ್ಚು ಬೇಕಾಗಿಲ್ಲ, ಯಾಕಂತಂದ್ರೆ ಇದನ್ನು ನಾವು ಕಡುಬು ಮಾಡೋದಲ್ವಾ, ಹಾಗಾಗಿ ಹೆಚ್ಚು ನಮಗೆ ತೆಳು ಬೇಡ, ದಪ್ಪವಾಗಿ ಬೇಕಾಗತ್ತೆ. ನಾವಿಲ್ಲಿ ಸುಮಾರು ಎರಡು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಿದ್ದೇವೆ. ಇದನ್ನು ಸಹ ಈ ಅಕ್ಕಿ ಜೊತೆನೆ ಹಾಕಿ ನಾವು ರುಬ್ಕೋಬೇಕು. ಇದಕ್ಕೆ ಸುಮಾರು ಎರಡು ಟೀ ಸ್ಪೂನಷ್ಟು ನಾವು ಕಾಳು ಮೆಣಸನ್ನು ಸೇರಿಸ್ತಿದ್ದೇವೆ. ಸ್ವಲ್ಪ ಖಾರ ಬಂದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾವು ಒಂದು ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ತಿದ್ದೇವೆ. ಬೆಲ್ಲವನ್ನು ಸ್ವಲ್ಪ ಕುಟ್ಟಿ ಹುಡಿ ಮಾಡಿ ಅದ್ರ ಜೊತೆ ಸೇರಿಸಿ, ಅವಾಗ ಬೇಗ ರುಬ್ಬಿಕೊಳ್ಳಲಿಕ್ಕೆ ಸಹ ಸಹಾಯ ಆಗುತ್ತೆ. ಇದಕ್ಕೇನೆ ನಾವು ಸುಮಾರು ಎಂಟು ಏಲಕ್ಕಿಯನ್ನು ಸೇರಿಸ್ತಿದ್ದೇವೆ. ಏಲಕ್ಕಿ ನೀವೇನು ಬಿಡಿಸ್ಬೇಕಂತೇನಿಲ್ಲ, ಹಾಗೆ ಸಹ ಹಾಕಿ ರುಬ್ಕೋಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ. ನಮಗೆ ಇಲ್ಲಿ ಉಪ್ಪು ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಇರಲಿ. ಯಾಕಂದರೆ ಈ ಕಡುಬು ಬಂದು ಸಿಹಿ ಇರೋದ್ರಿಂದ ನಮಗೆ ಉಪ್ಪಿನ ಅಂಶ ಕಡಿಮೆನೇ ಬೇಕಾಗತ್ತೆ. ನಾವೀಗ ಈ ಕಡುಬನ್ನು ಬೇಯಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೇವೆ, ಇಡ್ಲಿ ಬೇಯಿಸುವಂಥ ಪಾತ್ರ. ಇದರಲ್ಲಿ ಇಷ್ಟು ನೀರನ್ನು ಇಟ್ಕೊಂಡಿದ್ದೇವೆ. ಇಷ್ಟು ನೀರಿಟ್ಟರೆ ಸಾಕಾಗುತ್ತೆ ಇದಕ್ಕೆ. ನೋಡಿ, ಹಲಸಿನ ಹಣ್ಣನ್ನು ಏನು ನಾವು ಕಡ್ದೀವೋ ಅದೆಲ್ಲ ಈಗ ರೆಡಿಯಾಗಿದೆ. ಇಷ್ಟು ನಾವು ನೈಸಾಗಿ ಕಡ್ಕೊಂಡಿದ್ದೇವೆ, ಇಷ್ಟಾದ ಸಾಕು. ನಮಗೆ ಸಲ ರೆಸಿಪಿ ಮಾಡಲಿಕ್ಕೆ ಹೊಸ ಜನ ಅಂತಂದರೆ ಏಳು. ಅಮ್ಮ ಇಲ್ಲಿ ಹಾಂ ನೋಡಿ, ಏಳು ಹೊಸ ಜನ ಈ ಸತಿ ನಾವು ರೆಸಿಪಿ ಮಾಡಲಿಕ್ಕೆ ಹಾಗೆ ಮಾಡ್ತಾ ಇದ್ದಾಳೆ ಅವಳು ಸಹ ಸೇರಿಕೊಂಡು. ಈಗ ನಾವು ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನಕಾಯಿಯನ್ನು ಹಾಕೊಳ್ತಿದ್ದೇವೆ. ಇದು ನೋಡಿ, ನಾವು ಈ ರೀತಿಯಾಗಿ ಪೀಸ್ ಮಾಡಿ ಇಟ್ಟು ಇಟ್ಟಿರುವಂಥದ್ದು. ನಿಮ್ಮ ಹತ್ರ ಒಂದು ವೇಳೆ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ಸಹ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಾವು ಈ ಕಡುಬನ್ನು ತಿನ್ನುವಾಗ ಈ ತೆಂಗಿನಕಾಯಿ ಸಿಕ್ಕಿದರೆ ಒಂದು ರುಚಿ ಬೇರೆ ಆಗಿರುತ್ತೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ತೆಂಗಿನಕಾಯಿ ಒಂದೇ ಕಡೆ ನಿಲ್ಲಬಾರ್ದು, ಎಲ್ಲ ಕಡೆ ಸಹ ಸ್ಪ್ರೆಡ್ ಆಗಬೇಕು. ಒಂದೇ ಕಡೆ ನಿಂತರೆ ಒಂದು ಎರಡು ಕಡುಬಲ್ಲಿ ಸಿಗ್ಬೋದು, ಎಲ್ಲ ಕಡೆ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊ ಮಾಡ್ಕೋಬೇಕಾಗತ್ತೆ. ರುಬ್ಬಿರೋದನ್ನು ಈಗ ನಾವು ಸಾಗುವಾನಿ ಎಲೆಯಲ್ಲಿ ಹಚ್ತಾ ಇದ್ದೇವೆ. ನೀವು ಎಲೆಯನ್ನು ಮೊದಲು ಕ್ಲೀನಾಗಿ ನೋಡ್ಕೊಳ್ಳಿ, ಹಾಗೆಯೇ ಕ್ಲೀನಾಗಿ ತೊಳ್ಕೋಬೇಕು. ಇಲ್ಲಾಂತಂದರೆ ಆ ಧೂಳು ಅಥವಾ ಈ ಹುಳ ಏನಾದರೂ ಇದ್ದರೆ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಎಲೆಯನ್ನು ಆದಷ್ಟು ಕ್ಲೀನ್ ಮಾಡಿ ಆನಂತರ ಈ ರೀತಿಯಾಗಿ ಹಿಟ್ಟನ್ನು ಅದರಲ್ಲಿಟ್ಟು ಇದನ್ನು ಫೋಲ್ಡ್ ಮಾಡಿದರೆ ಆಯಿತು.
ಫೋಲ್ಡ್ ಮಾಡಿದ ನಂತರ ಇದನ್ನು ನಾವೀಗ ಇಡ್ಲಿ ಬೇಯಿಸುವಂಥ ಪಾತ್ರೆಯಲ್ಲಿ ಇಡ್ತಾ ಇದ್ದೇವೆ. ನೀವು ಸಾಗುವಾನಿ ಎಲೆನ ಆರಿಸುವಾಗ ತುಂಬ ಎಳೆದಿರಬಾರ್ದು ಅಥವಾ ತುಂಬ ಬಲ್ತಿರಬಾರ್ದು. ಮೀಡಿಯಮಲ್ಲಿರುವಂತಹ ಸಾಗುವಾನಿ ಎಲೆಗಳನ್ನು ಆರಿಸಿ. ಯಾಕಂತಂದರೆ ಸಾಗುವಾನಿ ಎಲೆ ಎಳತಿದ್ರೆ ಈ ಹಿಟ್ಟು ಅದಕ್ಕೆ ಅಂಟ್ಕೊಳ್ಳುತ್ತೆ. ತುಂಬ ಬಲ್ತಿದ್ರೆ ನಿಮಗೆ ಕಡುಬು ಬಂದು ಕಹಿ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಮೀಡಿಯಮ್ ಆಗಿ ಹೆಚ್ಚು ಬಲ್ತಿರಬಾರ್ದು, ಹೆಚ್ಚು ಎಳತಿರಬಾರ್ದು ಅಂತ ಎಲೆಗಳನ್ನು ನೀವು ಆರಿಸ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ಯಾವ ರೀತಿ ಇಡ್ತಾ ಇದ್ದೀವೋ ನೀವು ಅದೇ ರೀತಿ ಇಡಬೇಕಾಗತ್ತೆ. ನಾವು ಫೋಲ್ಡ್ ಮಾಡಿರುವಂಥದ್ದನ್ನು ಕೆಳಮುಖವಾಗಿ ಇಡಬೇಕಾಗತ್ತೆ. ಆಗ ಅದು ಬಿಚ್ಕೊಳ್ಳೋದಿಲ್ಲ, ಹಾಗೆಯೇ ಕೆಳಗೆ ಸೋರುವಂತಹ ಸಮಸ್ಯೆ ಸಹ ಬರೋದಿಲ್ಲ. ಇದೇ ರೀತಿ ಹಿಟ್ಟನ್ನು ಹಾಕಿ ಎಲ್ಲ ಎಲೆಗಳನ್ನು ಫೋಲ್ಡ್ ಮಾಡಿ ಇಡ್ಲಿ ಪಾತ್ರಕ್ಕೆ ಇಡಬೇಕು. ಸ್ನೇಹಿತರೆ, ಈಗ ಇದು ಬೆಂದಿರ್ಬೋದು. ಇದನ್ನ ನಾವು ಓಪನ್ ಮಾಡ್ತೀವಿ. ಇದು ಬೆಂದಿಲ್ಲ ಅಂತೇಳಿ ಹೇಗೆ ನೋಡೋದು ಅಂತ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಇದೀಗ ಬಿಡಿಸ್ತಿದ್ದಾರೆ, ನೋಡೋಣ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ವಾವ್, ಕಲರ್ ಭಾರಿ ಚೆನ್ನಾಗಿ ಬಂದಿದೆ. ನಿಮಗೆ ವಿಡಿಯೋದಲ್ಲಿ ಎಷ್ಟು ಕ್ಲಿಯರ್ ಕಾಣ್ತಿದೆ ಗೊತ್ತಿಲ್ಲ, ಬಟ್ ಹೀಗೆ ನೋಡಲಿಕ್ಕೆ ಭಾರಿ ಚೆನ್ನಾಗಿ ಕಾಣುತ್ತೆ ನೋಡಿ. ನಿಮಗೆ ಇಲ್ಲಿ ಲೈಟು ಫೋಕಸ್ ಆಗ್ತಿರೋದ್ರಿಂದ ಅಷ್ಟೊಂದು ಚೆನ್ನ ಚೆನ್ನಾಗಿ ಕಾಣಲಿಕ್ಕಿಲ್ಲ, ಬಟ್ ಹೀಗೆ ನೋಡಲಿಕ್ಕೆ ಭಾರಿ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಸ್ಪೋಕ್ ಸ್ಪೂನಲ್ಲಿ ಈ ರೀತಿಯಾಗಿ ಒಳ ಹಾಕ್ತಿದ್ದಾರೆ. ಈಗ ಬೆಂದಿದ್ರೆ ಗೊತ್ತಾಗುತ್ತೆ ನೋಡಿ, ಬೆಂದಿದೆ. ಯಾಕೆ ಗೊತ್ತಾ? ಬೆಂದಿಲ್ಲ ಅಂತಂದರೆ ಈ ಸ್ಪೂನಲ್ಲಿ ಕ್ಲೀನಾಗಿ ಅಂಟುತ್ತೆ. ಈಗ ಇದು ಅಂಟಲಿಲ್ಲ, ಹಾಗಾಗಿ ಬೆಂದಿದೆ. ಇನ್ನು ಸಾಕು, ನಾವಿನ್ನು ಗ್ಯಾಸನ್ನು ಸಹ ಆಫ್ ಮಾಡ್ಬೋದು. ಗ್ಯಾಸ್ ಆಫ್ ಆಯಿತು ನೋಡಿ. ಇದು ತುಂಬ ಚೆನ್ನಾಗಿ ಬಂದಿರುತ್ತೆ, ಕಲ್ಲರು ಕೆಂಪು ಬರುತ್ತೆ ಇದಕ್ಕೂ ಸಹ ಹಾಗೆ. ಇದೀಗ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಭಾರಿ ಕೆಂಪು ಬರುತ್ತೆ ನೋಡಿ. ನೋಡಿ, ನೀವು ಕಾಣ್ತಿರ್ಬೋದು, ಕೆಂಪಾಗಿ ಬರುತ್ತೆ ನೋಡಿ, ಈ ರೀತಿಯಾಗಿ ಕೆಂಪು ಬರುತ್ತೆ. ಹಾಗೆಯೇ ಇದರೊಂದು ಘಮ ಇದೆಯಲ್ಲ, ಭಾರಿ ಚಂದ, ಕೇಳಲಿಕ್ಕೆ ಖುಷಿ ಅನಿಸುತ್ತೆ. ನೀವು ಸಹ ಇದೇ ರೀತಿ ಮನೇಲಿ ಟ್ರೈ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದು ಹಲಸಿನ ಹಣ್ಣಿನ ಕಡಬನ್ನು ತುಂಬ ಈಸಿಯಾಗಿ ಹಾಗೆ ತುಂಬ ರುಚಿಯಾಗಿ ಮಾಡುವಂಥ ಒಂದು ರೆಸಿಪಿ ಆಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾಕಂತಂದರೆ ಈ ರೀತಿಯ ಹಲಸಿನ ಹಣ್ಣಿನ ಕಡಬನ್ನು ಅವರು ಕೂಡ ಮಾಡಿ ಅದರ ಸವಿಯನ್ನು ಸವಿಲಿ. ನಿಮ್ಮನೇಲಿ ನೀವು ಯಾವ ರೀತಿ ಹಲಸಿನ ಹಣ್ಣಿನ ಕಡುಬು ಮಾಡ್ತಾ ಇದ್ರಿ, ನಾನಿಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸನ್ನು ನೀವು ಯಾವುದು ಹಾಕ್ತಿದ್ರಿ ಅಥವಾ ನಾವು ಹಾಕಿದ್ದು ಬಿಟ್ಟು ಬೇರೆ ಏನಾದರೂ ನೀವು ಆ್ಯಡ್ ಮಾಡ್ತಾ ಇದ್ರಾ, ಅದನ್ನು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ಅದನ್ನು ಕೂಡ ನಾವು ಟ್ರೈ ಮಾಡ್ತೀವಿ, ಹೇಗೆ ಬರುತ್ತೆ ಅನ್ನೋದನ್ನ ನೋಡೋಣ. ಹಾಗೆಯೇ ನಿಮ್ಮಲ್ಲಿ ತುಂಬ ಜನಕ್ಕೆ ಹಲಸಿನ ಹಣ್ಣು ತುಂಬ ಇಷ್ಟ ಇರುತ್ತೆ, ಅಥವಾ ಅದರಲ್ಲಿ ಮಾಡುವಂಥ ತಿನಿಸುಗಳು ತುಂಬ ಇಷ್ಟ ಇರುತ್ತೆ. ನೋಡೋಣ ಯಾರಿಗೆಲ್ಲ ಈ ಹಲಸಿನ ಹಣ್ಣು ಇಷ್ಟ ಅನ್ನೋದು. ಅದರಲ್ಲೂ ಕೆಲವರು ಹಲಸಿನ ಹಣ್ಣು ಅಂತ ಹೇಳಿದ್ರೆ ಕೂಡಲೇ ಬೇಡ ಅಂತ ದೂರ ಸರಿತಾರೆ. ಈ ಹಲಸಿನ ಹಣ್ಣಿಂದ ನಮ್ಮ ಆರೋಗ್ಯಕ್ಕೆ ಅನುಕೂಲಗಳಿವೆ, ಕೆಲವೊಂದು ದುಷ್ಪರಿಣಾಮಗಳು ಸಹ ಇದೆ. ಎನಿವೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.